ನಾನಿವತ್ತಲ್ಲಿ ಹೋಗಿದ್ದೆ ಪುಣ್ಯಾತ್ಮರೇ. ಎಷ್ಟು ಜನ ಬರ್ತಿದ್ರು ಅಂತಂದ್ರೆ, ಎಷ್ಟು ಜನ ಬರ್ತಿದ್ರು ಅಂತಂದ್ರೆ ಅಲ್ಲಿ ಹೆಣ್ಮಕ್ಳು ಬರ್ತಕ್ಕಂಥದ್ದು ಒಂದು ಇಷ್ಟು ಅಗಲ ಕಟೌಟ್ ಮಾಡಿ ಜಾಗ ಮಾಡಿ ಹೋಗಾಕ ದಾರಿ ಮಾಡಿದ್ರು. ಸಾಗರೋಪಾದಿಯಲ್ಲಿ ತಾಯಂದಿರು ಬರ್ತಿದ್ರು. ಹೆಣ್ಮಕ್ಳು ಬಂದು ಆ ಬಂಡಿಗಣಿ ಅಪ್ಪವ್ರ ಕಡೆ ಕೈ ಮಾಡಿ ಹಿಂಗೆ ಅಳ್ತಿದ್ರಲ್ಲ ತಾಯಂದಿರು. ನನಗನ್ನಿಸ್ತದ ಅವ್ರ ಮನ್ಯಾಗ ಅವ್ರ ತಾಯಿ ಸತ್ತಾಗನೂ ಅಷ್ಟು ಹತ್ತಿರಕ್ಕಿಲ್ಲ ಅವರು. ಅವ್ರ ಮನ್ಯಾಗ ಅವ್ರ ಮಗ ಸತ್ತಾಗ, ಅವ್ರ ಮನ್ಯಾಗ ಅವ್ರ ತಂದೆ ಸತ್ತಾಗ ಅಷ್ಟು ಹತ್ತಿರಕ್ಕಿಲ್ಲ. ಕೈ ಮಾಡಿ ದಾನೇಶ್ವರ ಅಪ್ಪ ನೀನು ಯಾಕೆ ನಮ್ಮನ್ನು ಬಿಟ್ಟು ಹಾದಿ ಅಂತ ತಿಳ್ಕೊಂಡು ಹಿಂಗೆ ಬಡ್ಕೊಂಡು ಅಳ್ತಿದ್ರಲ್ಲ ತಾಯಂದಿರು. ಇಷ್ಟು ಜನವನ್ನು ಗಳಿಸಿರ್ತಕ್ಕಂಥ ದೇವರು ಯಾರಾದರೂ ಇದ್ರೆ ಅದು ಬಂಡಿಗಣಿಯ ಪರಮ ಪೂಜ್ಯ ಅನ್ನದಾನೇಶ್ವರ ಮಹಾಸ್ವಾಮಿಗಳಂತಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಎಷ್ಟು ಜನ ಅಳ್ಳಾಗತ್ತಾರ, ಎಷ್ಟು ಜನ ಲಕ್ಷ ಲಕ್ಷೋಪಾದಿಯಲ್ಲಿ ಜನ ಬರಾಕತ್ತಾರ, ಎಷ್ಟು ದಾಸೋಹವನ್ನು ಮಾಡಿದಾರ. ದಾಸೋಹವನ್ನು ಮಾಡುವ ಮಾಡುವ ಕೈಗಳು ಇವತ್ತು ದಾಸೋಹವನ್ನು ನಿಲ್ಲಿಸಿ ಬಿಟ್ಟಿದಾವಂತಲ್ಲ. ಆ ಎರಡು ಕೈಗಳು, ದಾಸೋಹ ಮಾಡುವ ಎರಡು ಕೈಗಳು ದಾಸೋಹ ಮಾಡಲಿಕ್ಕೆ ಸಾವಿರ ಲಕ್ಷ ಕೈಗಳನ್ನು ನಿರ್ಮಾಣ ಮಾಡಿದಾವೆ. ಲಕ್ಷ ಲಕ್ಷ ಕೈಗಳನ್ನು ಆ ಎರಡು ಕೈಗಳು ದಾಸೋಹ ಮಾಡಲಿಕ್ಕೆ ನಿರ್ಮಾಣ ಮಾಡಿದ ಕೈಗಳು ಯಾವುವು ಅಂತಂದ್ರೆ ನಮ್ಮ ಬಂಡಿಗಣಿಯ ಅಜ್ಜಾರ ಕೈಗಳು. ಇವತ್ತೇನಪ್ಪ ಅಂತಂದ್ರೆ ಅವರು ಹಿಂಗೆ ಮಲ್ಕೊಂಡಾರ. ನಾವು ನೋಡಿದ್ದೀವಿ, ನಮಗೆ ಭಾಳಷ್ಟು ದುಃಖ, ಭಾಳಷ್ಟು ನೋವಾಯಿತು. ತಡೆಯಲಾರದಕ್ಕೆ ಅವ್ರ ಮುಖ ನೋಡೋಕ್ಕಾಗಲಾರಕ್ಕೆ ಸ್ವಲ್ಪ ಹಿಂದೆ ಹೋಗಿ ಕುಂತೀವಿ ನಾವು. ಯಾಕಂತಂದ್ರೆ ಅಂತಹ ಈ ಜಗತ್ತಿಗೆ ಪೂಜ್ಯನೀಯವಾಗಿರತಕ್ಕಂಥ ಒಂದು ದೇಹ, ಒಂದು ಜೀವ ನಮ್ಮೆಲ್ಲರನ್ನು ಬಿಟ್ಟು ಹೋಗ್ಯದಂತಂದ್ರೆ ಭಾಳಷ್ಟು ನಮ್ಮ ಈ ಕರ್ನಾಟಕಕ್ಕೆ ತಡೆಯಲಾರದಂಥ ದುಃಖವನ್ನು ಇವತ್ತು ನಮ್ಮ ತಂದಿದೆ. ಅದಕ್ಕೇನಪ್ಪ ಅಂತಂದ್ರೆ ಪೂಜ್ಯ ಅಪ್ಪಾಜಿಯವರ ಒಂದು ಶಾಶ್ವತವಾಗಿರತಕ್ಕಂಥದ್ದು ಈ ಲೋಕದಲ್ಲಿ ಇರಲಿ ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥವರೆಲ್ಲರೂ ಕಾರ್ಯಕ್ರಮದನ್ನು ಆಯೋಜನೆ ಮಾಡಿದ್ದಾರೆ. ಶ್ರೀಶೈಲ್ ಜಗದ್ಗುರುಗಳು, ಅನೇಕ ಸಾಧುಗಳು, ಸಂತರು, ಮಹಾತ್ಮರು ಬಂದು ದರ್ಶನವನ್ನು ಮಾಡಿದ್ದಾರೆ. ಅಂಥವರು ಅವರ ಆತ್ಮಕ್ಕೆ ಶಾಂತಿಯನ್ನು ನಾವು ಕೋರುವ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಅವರ ಅವತಾರಿ ಪುರುಷರು ಶಾಂತ ರೀತಿಯಿಂದನೇ ಅವರು ಹೋಗಿದ್ದಾರೆ, ಅವತಾರವನ್ನು ಸಮಾಪ್ತಿ ಮಾಡಿದ್ದಾರೆ ಅಂತ. ಬಂಡಿಗಣಿ ದಾನಶೂರರು ಎಂಥವ್ರು ನೋಡ್ರಿ, ಅವರಲ್ಲಿ ಎಂಥ ಶಕ್ತಿ ಇತ್ತಂತಂದ್ರೆ ಅಂತಹ ಶಕ್ತಿ ಇಂತ ಇತ್ತು ಅವರಲ್ಲಿ. ಮತ್ತು ಪ್ರಸಾದದ ವ್ಯವಸ್ಥೆ, ದಾಸೋಹದ ವ್ಯವಸ್ಥೆ, ಬಹುತೇಕ ಈ ಜಗತ್ತಿನೊಳಗೆ ಪರಮಾತ್ಮ ಹೆಂಗೆ ಈ ಜಗತ್ತಿನ ಎಲ್ಲ ಪ್ರಾಣಿಗಳಿಗೆ ಅನ್ನವನ್ನು ಕೊಡ್ತಾನಲ್ಲ, ಅದೇ ರೀತಿಯೊಳಗೆ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೆ ದಾಸೋಹದಿಂದ ಪರಮಾತ್ಮ ಆದವರು ಈ ನಾಡಿನೊಳಗೆ ಯಾರಾದರೂ ಇದ್ದರೆ ಅದು ಬಂಡಿಗಣಿಯ ಅನ್ನದಾನೇಶ್ವರ ಮಹಾಸ್ವಾಮಿಗಳು. ಅವ್ರ ಹೆಸರ ಹೆಂಗಂತಂದ್ರೆ ಅನ್ನದಾನೇಶ್ವರ. ನೋಡ್ರಿ, ಅನ್ನದಾ ಅವ್ರ ಹೆಸರು ಏನಂತಂದ್ರ ಅನ್ನದಾನ, ಅನ್ನದಾನೇಶ್ವರ, ಅನ್ನದಾನಯ್ಯ, ಅನ್ನದಾನ. ಎಲ್ಲೆಲ್ಲಿ ಅನ್ನದಾನ ಅಂತೀರಿ ನೀವು? ಎಲ್ಲೆಲ್ಲಿ ಅನ್ನದಾನ ಅಂತಂದ್ರ ಶ್ರೀಶೈಲಕ್ಕೆ ಹೋಗಿ, ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮ ಇತ್ತು. ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮದೊಳಗೆ ಲಕ್ಷ ಲಕ್ಷ ಜನ. ಆದ್ರೆ ಆ ಲಕ್ಷ ಲಕ್ಷ ಜನರಿಗೆ ದಾಸೋಹ ಮಾಡಿರ್ತಕ್ಕಂಥ ದಾನೇಶ್ವರರು ಯಾರಂತಂದ್ರ ಬಂಡಿಗಣಿ ಅನ್ನದಾನೇಶ್ವರರು. ಊಟ ಮಾಡಿ ದಾಸೋಹದೊಳಗೆ ಪ್ರಸಾದ ಮಾಡಿ ತಾಟ ತಗೊಂಡು ಬರಾಕತ್ತಿದ್ರ, ತಾಟ ತೊಳ್ಯಾಕ ತಗೊಂಡು ಬರಾಕತ್ತಿದ್ರ ನಾ ತೊಳಿತನ ನೀ ತೊಳಿತನಂತ ಕಸ್ಗೋತಿದ್ರಿ ಅವ ಬಂಡಿಗಣಿ ಭಕ್ತರು. ತಾಟ ತೊಳ್ಯಾಕ ನಾವು ಊಟ ಮಾಡಿದ ತಾಟ ತಗೊಂಡ ಕಸ್ಗೋತಿದ್ರು, ನಾ ತೊಳಿತೀನಿ ನೀ ತೊಳಿತೀನಂತ. ಬಂಡಿಗಣಿ ಮಠದ ಭಕ್ತರು ಎಂತಾರು. ಬಂಡಿಗಣಿ ಮಠಕ್ಕೆ ಆಸ್ತಿ ಇರಾಕಿಲ್ಲ, ಬಂಡಿಗಣಿ ಮಠಕ್ಕೆ ಶ್ರೀಮಂತಿಕೆ ಇರಾಕಿಲ್ಲ. ಆದ್ರೆ ಬಂಡಿಗಣಿ ಮಠದ ಆಸ್ತಿ ಯಾರು ಅಂತಂದ್ರೆ ಕನ್ನಡ ನಾಡಿನ ಎಲ್ಲ ಭಕ್ತರೇ ಆ ಮಠದ ಆಸ್ತಿ ಅಂತಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ನಾ ಕಣ್ಣಾರೆ ನೋಡಿನ ಇದನ್ನು. ನಾ ಬಹಳ ದೊಡ್ಡ ಜಾತ್ರೆಯ ಗದ್ದಲದೊಳಗೆ, ಬಹಳ ದೊಡ್ಡ ಜಾತ್ರೆ ಸಮಾರಂಭ, ಲಕ್ಷ ಲಕ್ಷ ಜನದ ಸಮೂಹ. ಆ ಲಕ್ಷ ಲಕ್ಷ ಜನದ ಸಮೂಹದೊಳಗ ಒಬ್ಬ ವಯೋವೃದ್ಧ, ಆತನ ಹೆಸರು ಡಯೋಜೀನ್ಸ್, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ, ಹೊರದೇಶದ ಒಬ್ಬ ಜ್ಞಾನಿ. ಅಂತಹ ಜಾತ್ರೆಯ ಗದ್ದಲದೊಳಗೆ ಏನು ಮಾಡ್ತಿದ್ದ ಅಂತಂದ್ರೆ, ಒಂದು ಕಂದೀಲ್ ಹಿಡ್ಕೊಂಡ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಕಂದೀಲ್ ಹಿಡ್ಕೊಂಡು ಏನೋ ಹುಡುಕ್ಯಾಡ್ತಿದ್ದ, ಏನೋ ಹುಡುಕ್ಯಾಡ್ತಿದ್ದ. ಹಂಗ ಮಂದಿನ ಸರಿಸ್ತಿದ್ದ, ಒತ್ತಾಡಿ ಒತ್ತಾಡಿ ಮಂದಿನ ಸರಿಸ್ತಿದ್ದ. ಅಂತರ ಕಂದೀಲ್ ಹಿಡಿದಿದ್ದ ಲಾಟನ್, ಅದರೊಳಗೆ ದೀಪ ಇತ್ತು. ಮಂದಿನ ಸರಿಸ್ಕೊಂತ ಹಂಗ ಹೋಗ್ತಿದ್ದ. ಅಲ್ಲಿರ್ತಕ್ಕಂಥವ್ರು ಕೇಳಿದರು, ಅಲ್ಲ ಎಷ್ಟು ವಯಸ್ಸಾಗ್ಯದ ನಿನಗ, ಅದರ ಜೊತೆಗೆ ಕೈಯಾಗ ಕಂದೀಲ್ ಹಿಡ್ದಿ ಲಾಟನ್, ಮಧ್ಯಾಹ್ನ ಹನ್ನೆರಡು ಗಂಟೆ, ಇದರ ಅವಶ್ಯಕತೆ ಇರಲಿಲ್ಲಲ್ಲ ಈಗ. ಅಂಥದ್ರೊಳಗೆ ಲಾಟನ್ ಹಿಡ್ಕೊಂಡು ದೀಪ ಹಿಡ್ಕೊಂಡು ಹುಡುಕ್ಯಾಡಕತ್ತಿಯಲ್ಲ, ಏನು ಕಳ್ಕೊಂಡಿ ನೀನು, ಏನು ಹುಡುಕ್ಯಾಡಕತ್ತೀಯಪ್ಪ ಅಂತ ಕೇಳಿದಾಗ ಡಯೋಜೀನ್ಸ್ ಒಂದು ಮಾತು ಹೇಳಿದ, ನಾ ಏನು ಹುಡುಕ್ಯಾಡಕತ್ತೀನಿ ಅಂತಂದ್ರೆ ಮನುಷ್ಯರನ್ನು ಹುಡುಕ್ಯಾಡಕತ್ತೀನಿ ಅಂದ. ಮನುಷ್ಯರನ್ನು ವಾರಿ ಮಾಡೇ ಹೊಂಟಾನ, ಗದ್ದಲದೊಳಗ ಅದಾನ.
ಜಾತ್ರಿ ಮ ಜಾತ್ರೆಯೊಳಗೆ ಲಕ್ಷ ಲಕ್ಷ ಮಂದಿ ಅದಾರ. ಆ ಮಂದಿನ ಸರಸ್ಕೊಂತ ಬೆಳಕ ಹಿಡ್ಕೊಂತ ಹೊಂಟಾನ. ಏನು ಹುಡುಕ್ತಿಪ್ಪ ಅಂತ ಕೇಳಿದರ, ನಾನು ಮನುಷ್ಯರನ್ನ ಹುಡುಕಾಡಕತ್ತೀನಿ ಅಂದ. ಮತ್ತೆ ಪ್ರಶ್ನೆ ಮಾಡಿದ್ರ ಅವರು, ಮತ್ತೆ ಇಲ್ಲಿದ್ದವರೆಲ್ಲ ಯಾರು? ಇಲ್ಲಿದ್ದವರೆಲ್ಲ ನಿನಗೆ ಹೆಂಗೆ ಕಾಣ್ತಾರ ಕಣ್ಣಿಗೆ? ಇವರೆಲ್ಲ ಯಾರು ಅಂತಂದಾಗ ಅವಂದ, ಇವರೆಲ್ಲ ಮನುಷ್ಯರಲ್ಲ, ಇವರೆಲ್ಲ ಮನುಷ್ಯರಲ್ಲ, ಸುಮ್ ಇವರು ಮನುಷ್ಯರ ಪೈಕಿ ಅಷ್ಟೇ, ಮನುಷ್ಯರಂಗ ಕಾಣಿಸ್ತಾರಷ್ಟ. ಜಗತ್ತಿನೊಳಗ ಮನುಷ್ಯರಂಗ ಕಾಣೋರೆಲ್ಲರೂ ಮನುಷ್ಯರಲ್ಲ. ಮನುಷ್ಯರು ಅಂತ ಯಾರಿಗಂತಾರಂದ್ರೆ ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ, ಯಾರಲ್ಲಿ ಮನುಷ್ಯತ್ವದ ಗುಣಗಳದಾವಲ್ಲ ಅವರು ನಿಜವಾಗಿ ಮನುಷ್ಯರು. ಈಗ ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ಮನುಷ್ಯರಂತ ಯಾರಿಗಂತಾರ್ರಿ? ನೀವಂತೀರಿ ಹೊಳ್ಳಿ ನನಗೆ, ನಿಮ್ಮ ಕುಂತ್ ನಿಮ್ಮ ಮುಂದೆ ಕುಂತವ್ರು ನಾವು ಹೆಂಗೆ ಕಾಣ್ತೀವ್ರಿ? ಹೌದಿಲ್ರಿ? ಮನುಷ್ಯರಂತ ಯಾರಿಗಂತಾರಂತ ನಿಮ್ಮನ್ನು ಕೇಳಿದ್ರೆ ನೀವಂತೀರಿ, ನಿಮ್ಮ ಮುಂದೆ ನಾವೆಲ್ಲ ಕುಂತೀವಲ್ಲ ನಿಮಗೆ ಹೆಂಗೆ ಕಾಣಕತ್ತೀವಿ, ಮನುಷ್ಯರಂಗ ಕಾಣೋದಿಲ್ಲೇನು? ಯವ್ವ, ನೋಡಕ್ಕೆ ಎರಡು ಕಣ್ಣ, ನಡ್ಯಾಕೆ ಎರಡು ಕಾಲ, ಊಟ ಮಾಡಕ್ಕೆ ಎರಡು ಕೈಯ, ಕೇಳಿಸ್ಕೊಳಕ್ಕೆ ಎರಡು ಕಿವಿ ಇಟ್ಟಿದ್ರೆ ಮನುಷ್ಯರೇನು? ಮತ್ತು ಪಶು ಪಕ್ಷಿ ಪ್ರಾಣಿಗಳಿಗೂ ಇಟ್ಟು ಅದದಾವಲ್ರಿ, ಅವಕ್ಕೂ ನೋಡಕ್ಕೆ ಎರಡು ಕಣ್ಣದಾವ, ನಡ್ಯಾಕ ನಿಮಗೆ ಅಡ್ಡ ಇದ್ರ ಅವಕ್ಕೆ ನಾಲ್ಕದಾವ ಕಾಲ, ಅವು ಕೇಳಿಸ್ಕೊಂತಾವ, ಅವು ಊಟ ಮಾಡ್ತಾವ, ಏನು ವ್ಯತ್ಯಾಸ? ಅದಕ್ಕೆ ಒಬ್ರು ಕವಿಗಳು ಬರೀತಾರೆ ಸಂಸ್ಕೃತದೊಳಗೆ, ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ ನರಾಣಾಂ. ನೋಡ್ರಿ, ಪಶುಗಳಿಗೂ ನಮಗೂ ಏನು ವ್ಯತ್ಯಾಸದ? ಪ್ರಾಣಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸದ? ನಮಗತನ ನಿದ್ದೆ ಮಾಡ್ತಾವ್ರೆ ಅವು, ಏನು ಅವಂಥರ ನಿದ್ದೆ ಬೇರೆ ಮಾಡ್ತಾವು, ನಮಗತನ ನಿದ್ದೆ ಮಾಡ್ತಾವ. ಇನ್ನು ನಿಮ್ಮ ನಿದ್ದೆ ಬೇರೆ. ಅವು ನಿದ್ದೆ ಹೆಂಗೆ ಮಾಡ್ತಾವಂದ್ರೆ ಗಿಡದಾಗ ಕುಂತ್ರಿ, ಒಂದು ಟೊಂಗಿ ಮ್ಯಾಗ ಕುಂತ ಬೀಳಲಾರ್ದ ನಿದ್ದೆ ಮಾಡ್ತಾವ ಅವು. ಈಗ ಮಂಗ್ಯಾಗಳು ಎಲ್ಲಿ ಮಕ್ಕೋತಾವ್ರಿ? ಮಂಗ್ಯಾಗಳೆಲ್ಲ ಗಿಡದ ಕೆಳಗೆ ಬಂದು ಒಂದು ದೊಡ್ಡ ಕಾಟ ಹಾಕಿ, ಕಾಟದ ಮ್ಯಾಗ ಬೆಡ್ ಹಾಕಿ, ಬೆಡ್ ಮ್ಯಾಗ ಬೆಡ್ ಶೀಟ್ ತಗೊಂಡು, ಎರಡು ಲೋಡ್ ತಗೊಂಡು, ಬ್ಲ್ಯಾಂಕೆಟ್ ಇವನ್ನೆಲ್ಲ ತಗೊಂಡು ಮಕ್ಕೋತಾವನ್ರಿ ಮಂಗ್ಯ. ಸುಮ್ಮ ಏನು ಮಾಡ್ತಾವಂದ್ರೆ ಅಲ್ಲೇನು ಕುಂತಿರ್ತಾವಲ್ಲ ಗಿಡದಾಗ, ಆ ಗಿಡದಾಗ ಕುಂತು ಅಲ್ಲೇ ಟೊಂಗಿ ಹಿಡ್ಕೊಂಡು ಕಣ್ಣು ಮುಚ್ಚಿ ಅಲ್ಲೇ ನಿದ್ದೆ ಮಾಡ್ತಾವೆ. ಗಿಡದಾಗ ಕುಂತು ನಿದ್ದೆ ಮಾಡ್ತಾವೆ. ನಮಗೆ ಕಾಟಾದ ಮ್ಯಾಗ ಮಕ್ಕೊಂಡು ನಿದ್ದೆ ಮಾಡೋಕ್ಕಾಗವಲ್ತು.
ಕಾಟದ ಮ್ಯಾಗ ರೀ ಒಬ್ಬರು ಮುಂಜಾನೆ ನಸುಕಿನ ಐದು ಗಂಟೆಗೆ ಏಳು ರೂಢಿ ಅವರಿಗೆ ಎದ್ದರು. ಏಳಕ್ಕಿಂತ ಮೊದಲ ಏನು ಅನ್ನಕತ್ತಿದ್ದಂದ್ರೆ ನಿದ್ದೆಗಣ್ಣಾಗ ಅಲ್ಲೇ ಮಕ್ಕೊಂಡು ಏನು ಅನ್ನಕತ್ತಿದ್ದಂದ್ರೆ, ಹಗ್ಗಿ ಇಲ್ಯಾಕೆ ಬಂದವ ಆಕಳಿವು, ಹಗ್ಗಿ ಇಲ್ಯಾಕೆ ಬಂದವ ಎಮ್ಮಿ ಹೂ ಅಂತಿದ್ದ. ಆಕೆ ಅವ್ರ ಮನ್ಯಾಗ ಅವ್ರ ಹೆಂಡತಿ ಬಂದ, ಎಮ್ಮಿಗಳು ನೀ ಮಕ್ಕಳು ಜಾಗಕ್ಕೆ ಬಂದಿಲ್ಲ, ಎಮ್ಮಿಗಳು ಕಟ್ಟು ಜಾಗಕ್ಕೆ ನೀ ಹೋಗಿ ಉಳ್ಳಾಡ್ಕೋತ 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 ಅಲ್ಲಿಗೆ ಹೋಗಿದ್ದವ. ಚಕ್ರಿಕಾಪತ್ತಿ ನಿದ್ದೆ ಮಾಡ್ತಾರೆ ನಮ್ಮ ಮಂದಿ. ಮೂರು ಫೂಟ್ ಕಾಟ ಸಾಲಂಗಿಲ್ಲ, ದಬಲ್ಲತ್ತು ಬೀಳ್ತಾವ ನಮ್ಮ. ಕಾಟದ ಮ್ಯಾಗಿಂದ ದಬಲ್ಲತ್ತು ಬೀಳ್ತಾವ ನಮ್ಮ. ಮಂಗ್ಯಗಳು ಆರಾಮ್ ಕೂತು ನಿದ್ದೆ ಮಾಡ್ತಾವ, ನಮ್ಕಿಂತ ಅವ ಚಲೋ ರೀ. ಇನ್ನ ಆಹಾರ ನಿದ್ದೆ ಮಾಡೋದ್ರೊಳಗೂ ಭಾಳ ಚಂದ ನಿದ್ದೆ ಮಾಡ್ತಾವ, ನಮ್ಕಿಂತ ಚಲೋ ನಿದ್ದೆ ಮಾಡ್ತಾವ. ಊಟ ಮಾಡೋದ್ರೊಳಗ ಅವು ಊಟ ಮಾಡ್ತಾವ, ನಾವು ಊಟ ಮಾಡ್ತೀವಿ. ಇಷ್ಟ ಅವಟ ದಂಟು ತಿಂತಾವ, ನಾವು ದಂಟಿನೊಳಗಿನ ಕಾಳು ತಿಂತೀವಿ. ಏನ್ರಿ, ದಂಟಿನೊಳಗಿನ ಕಾಳು ತಿಂತೀವಿ. ಆದ್ರೆ ಎಂಥ ಶ್ರೇಷ್ಠ ಅಂತಂದ್ರೆ ದಂಟ, ಕಸ, ಹೊಲ್ದಾಗ ಬೆಳೆದ ಕಡ್ಡಿ ಇಂಥದ ತಿಂದ ಹಾಲು ಮಾಡಿ ಕೊಡ್ತಾವು. ನಾವು ಅದಕ್ಕಿಂತ ಚಲೋ ಒಂದು ಕಾಳ, ಜಾಮೂನ, ಪಾನಿಪುರಿ ಅಂಥವೆಲ್ಲ ತಿಂದು ನಾವೇನು ಕೊಡ್ತೀವ್ರಿ? ನಮಗಿಂತ ಇನ್ನ ಅವ ಚಲೋ, ಅವು ಅದನ್ನು ತಿಂದ ಹಾಲು ಕೊಡ್ತಾವು. ಪಶು ಪಕ್ಷಿ ಪ್ರಾಣಿಗಳು. ಆಹಾರ ನಿದ್ರಾ ಭಯಮೈಥುನಂಚ. ಆಹಾರ ಅವು ಊಟ ಮಾಡ್ತಾವು, ನಿದ್ರೆ ನಮ್ಮ ಹಾಗ ಮಾಡ್ತಾವು, ಅದ್ರ ಜೊತೆಗೆ ಮಕ್ಕಳು ಹಡಿಯೋದು ಅವು ಮಕ್ಕಳು ಹಡಿತಾವ. ಅವತರಲ್ಲಿಯೂ ಪ್ರೀತಿ ಅದ. ಅವು ತಮ್ಮ ಮಕ್ಕಳನ್ನು ಬಹಳ ಪ್ರೀತಿ ಮಾಡ್ತಾವೆ. ಅವು ತಮ್ಮ ಮಕ್ಕಳನ್ನು ಬೆಳೆಸಬೇಕು, ಬದುಕಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ತಾವೆ ಪ್ರಾಣಿಗಳು, ಪಶುಗಳು. ಆನಂತರ ಭಯ, ನಮಗೂ ಭಯ ಅದ, ಅವಕ್ಕೂ ಭಯ ಅದ. ಮತ್ತು ಏನು ವ್ಯತ್ಯಾಸದ ಪ್ರಾಣಿಗಳಿಗೆ ನಮಗ? ಕೊನೆಗೊಂದು ಮಾತು ಬರೀತಾರೆ ಅವ್ರೇನಂತಂದ್ರೆ, ಧರ್ಮೇನ ಹೀನ ಪಶುಭಿ ಸಮಾನ. ಅವುಗಳಿಗೆ, ಪ್ರಾಣಿಗಳಿಗೆ ನಮಗ ಅವಕ್ಕ ಎಲ್ಲ ಆಹಾರ, ನಿದ್ರಾ, ಭಯ, ಮೈಥುನ ಇವೆಲ್ಲ ಸಮಾನ ದೃಷ್ಟಿ ಇದ್ರೂ ಕೂಡ, ಆದ್ರೆ ಅವಕ್ಕೆ ಏನು ಗೊತ್ತಿಲ್ಲ ಅಂತಂದ್ರೆ, ಧರ್ಮ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ತಾಯಿ ಅಂದ್ರೆ ಏನು ಗೊತ್ತಿಲ್ಲ, ಅವಕ್ಕೆ ಹೆಂಡತಿ ಅಂದ್ರೆ ಏನು ಗೊತ್ತಿಲ್ಲ, ತತ್ವಜ್ಞಾನ ಗೊತ್ತಿಲ್ಲ, ಮಹಾತ್ಮರಿಗೆ ಗೌರವ ಕೊಡೋದು ಗೊತ್ತಿಲ್ಲ. ಆದ್ರೆ ಮನುಷ್ಯನಿಗೆ ಇದೆಲ್ಲ ಗೊತ್ತಿದ್ದು ಅದನ್ನು ಮಾಡಲಿಲ್ಲ ಅಂದ್ರೆ ಅವತರಕ್ಕಿಂತ ಕಡೆ.
ಅವತರಕ್ಕಿಂತ ಕಡಿಮೆ. ನಾಯಿ ಬಂದು ನಮ್ಮ ಎದುರುಗಡೆ ನಾವು ದೊಡ್ಡ ಸ್ವಾಮಿಗಳು ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಒಂಥರ ಯಾಕೋ ನಮಸ್ಕಾರ ಮಾಡಲಿಲ್ಲ ನೋಡಂತ ನಮಗೆ ಅನ್ನಿಸ್ತದ. ಒಬ್ಬೊಬ್ರಿಗೆ ಒಂದೊಂದು ಚಟಾರಿ, ಒಬ್ಬೊಬ್ರಿಗೊಂದು. ಈ ಊರಾಗ ಸಾಹುಕಾರಗಳು ಇರ್ತಾರೆ ನೋಡ್ರಿ, ಬರುವಾಗ ಎಲ್ಲರಿಗೂ ನಮಸ್ಕಾರ ಅನ್ಬೇಕು ಅವ್ರಿಗೆ, ಸಾಹುಕಾರಗಳಿಗೆ, ಗೌಡ್ರಿಗೆ. ಅನ್ಲಿಲ್ಲ ಅಂದ್ರೆ ಹಿಂಗೆ ವಾರಗಂಡ್ಲೆ ನೋಡ್ತಾನ, ಯಾಕೋ ಇವ ಅಂದಿಲ್ಲ ಬರ್ಲಿ ನಮ್ಮ ಮನೆಗೆ ತಾನು. ನಮಸ್ಕಾರ ಮಾಡಿಸ್ಕೊಳ್ಳೋದು ಒಂದು ಚಟ ಅವ್ರಿಗೆ. ಒಂದೊಂದು ಒಬ್ಬ ಸೋಮ್ ಮಾಡಿ ಬಿಡುದ್ರಿ, ನಮಗಾರ ಏನು ರೊಕ್ಕ ರೂಪಾಯಿ ಬೀಳ್ತೈತೆ, ಏನು ನಮಸ್ಕಾರ ಸಾಹುಕಾರ ಅಂದ್ರೆ ಮುಗ್ದ ಹೋತ್ಲ, ಏನು ದೊಡ್ಡದ, ಮಾಡಿಬಿಟ್ರೆ ಮುಗೀತು. ಒಬ್ಬೊಬ್ರಿಗೆ ಒಂದೊಂದು ಸ್ವಭಾವ. ಅದ ಎದುರುಗಡೆ ನಾಯಿ ಬಂದ್ರೆ ನಮಸ್ಕಾರ ಮಾಡ್ತದೇನ್ರಿ? ಬಿಡ್ರಿ, ನಮ್ಮ ಎದುರುಗಡೆ ನಾಯಿ ಬಂತು, ಒಂದು ಪ್ರಾಣಿ ಬಂತು, ಒಂದು ಪಶು ಬಂತು, ನಮಸ್ಕಾರ ಮಾಡಲಿಲ್ಲ, ಅದು ನಮಸ್ಕಾರ ಯಾಕೆ ಮಾಡಲಿಲ್ಲ ಅಂತ ನಮಗೆ ಸಿಟ್ಟು ಬರಂಗಿಲ್ಲ, ಬರ್ತದೇನ್ರಿ? ನಮ್ಮ ಮನಸ್ಸಿನಾಗ ಗಡಿಬಿಡಿ ಅನ್ಸಂಗಿಲ್ಲ. ನಾಯಿ ಎದುರುಗಡೆ ಬಂದು ನಮಸ್ಕಾರ ಮಾಡಲಿಲ್ಲ ನೋಡಂತ ತಿಳ್ಕೊಂಡು ನಮಗೇನು ಅನ್ಸಂಗಿಲ್ಲ. ಅನ್ನಿಸ್ತಿತ್ತು ಅಂದ್ರೆ ನಾಯಿಕಿತ ಇವ್ ಹುಚ್ಚ ಹಾಕೊಂಡಿರ್ತಾನೆ, ಮತ್ತೇನು ಅನ್ನಿಸ್ತಿತ್ತು ಅಂದ್ರೆ. ಅದ ಒಬ್ಬ ಮನುಷ್ಯ ಬಂದ ಅಂದ್ರೆ, ಮಹಾತ್ಮರ ಎದುರುಗಡೆ ಬಂದರು, ಮಹಾತ್ಮರ ಎದುರುಗಡೆ ನಿಮ್ಮ ಎದುರುಗಡೆ ಬಂದರು, ನೀನು ಅವ್ರು ಕೂಡ ಅವ್ರ ಹತ್ಯಕ್ಕೆ ಬರಾಕತ್ತದಿ, ಅವ್ರನ್ನ ನೋಡಿ ಅವರ ಪಾದಕ್ಕೆ ನೀ ಹಣಿ ಹಚ್ಚಲಿಲ್ಲ ಅಂದ್ರೆ ಆಗ ಅವರಿಗೆ ನೋವಾಗ್ತದೆ. ಯಾಕಂದ್ರೆ ನೀನು ಗೊತ್ತಿದ್ದು ನೀನು ಅದನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಸಣ್ಣವರಾಗ್ತೀವಿ. ಆ ರೀತಿಯೊಳಗ ಮನುಷ್ಯ ಯಾರಿಗಂತ ಅನ್ಬೇಕು ಅಂತಂದರೆ ಸುಮ್ಮ ಎಲ್ಲರಿಗತೆ ಕಣ್ಣ, ಕಿವಿ, ಮೂಗ, ಬಾಯಿ, ನಾಲಿಗೆ ಇದ್ರೆ ಮನುಷ್ಯ ಅಲ್ಲ, ಮನುಷ್ಯನ ಗುಣಗಳಿರಬೇಕು. ಒಬ್ಬ ಕವಿ ಭಾಷಣ ಬರೀತಾನೆ, ಮನುಷ್ಯ ಅಂತ ಯಾರಿಗೆ ಅನ್ಬೇಕು ಅಂತಂದ್ರೆ ಇಂಥವರಿಗೆ ಮನುಷ್ಯ ಅನ್ಬೇಕು ನೋಡ್ರಿ. ಯಾರಿಗಂತಂದ್ರೆ ಏಷಾನ್ನ ವಿದ್ಯಾನ ತಪೋನ ದಾನಂನ ಜ್ಞಾನಂನ ಶೀಲಂನ ಗುಣೋನ ಧರ್ಮ ತೇ ಮೃತ್ಯು ಲೋಕೆ ಭುವಿ ಭಾರಭೂತ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯನ ಡೆಫಿನೇಷನ್ನ ಮಾಡಿದಾರೆ ಅವರು ಸಂಸ್ಕೃತದೊಳಗೆ. ಹಿಂಗಿದ್ರ ಮನುಷ್ಯರನ್ರಿ, ಇಲ್ಲ ಅಂದ್ರೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯರಂಗ ಕಾನು ಮಂಗ್ಯಾಗೊಳ್ತಾನವ, ನಾವು ಅನ್ನಂಗಿಲ್ರ ಮತ್ತು ಅವ್ರಂತಾರ. ಅವ್ರು ಯಾವ ಗುಣ ಇರ್ಬೇಕಂದ್ರ ಮನುಷ್ಯನಲ್ಲಿ ಏಷಾನ್ನ ವಿದ್ಯಾ, ಎಲ್ಲರಲ್ಲಿಯೂ ವಿದ್ಯಾ ಇರ್ಬೇಕು. ವಿದ್ಯಾ ಅಂತಂದ್ರೆ ಬರೀ ಅಕ್ಷರ ವಿದ್ಯಾ ಅಷ್ಟೇ ಅಲ್ಲ, ಬರೀ I A S ಓದೋದು ಅಷ್ಟೇ ಅಲ್ಲ, ಬರೀ ದೊಡ್ಡ ಸಾಹೇಬಾಗಿ ನೌಕರಿ ಮಾಡೋದು ಅದಷ್ಟೇ ವಿದ್ಯೆ ಅಲ್ಲ. ವಿದ್ಯೆ ಅಂತಂದ್ರೆ ಭಾಳ ಅದಾವು, ಭಾಳ ಅದಾವು ವಿದ್ಯಾ ಅಂತಂದ್ರೆ. ಬರೇ ಮಣಿಯೊಳಗ ಬರೇ ಮಣಿಯೊಳಗ ನಿನ್ನ ಹಡದ ತಾಯಿನ, ನಿನ್ನ ಹಡದ ತಂದಿನ ಯೋಗ್ಯ ರೀತಿಯೊಳಗೆ ಅವ್ರ ಕಣ್ಣೊಳಗೆ ಒಂದು ಹನಿ ನೀರು ಬರಲಾರ್ದಂಗೆ ಅವರು ಇರೋ ತಕ ನೀ ಜೋಪಾನ ಮಾಡಿದೆ ಅಂತಂದ್ರೆ ಎಲ್ಲ ವಿದ್ಯೆಗಂತಗಳಿಗಿಂತಲೂ ದೊಡ್ಡ ವಿದ್ಯಾನು ಇದು ಒಂದು, ಇದು ಒಂದು ದೊಡ್ಡ ವಿದ್ಯೆ. ದೊಡ್ಡ ಸಾಲಿ ಕಲ್ತಾನ, ಅವ್ವ ಅಪ್ಪನು ಹೋದ ವೃದ್ಧಾಶ್ರಮದೊಳಗಿಟ್ಟನ, ತಗೊಂಡು ಏನು ಮಾಡೋದು ಈ ವಿದ್ಯೆಯನ್ನ?